ಚೆಕ್ ಮಾಡ್ಕೊಂಡ್ರಿ?
ಹ್ಞೂ, ಚೆಕ್ ಮಾಡಿ.
ಏನು ದುಡ್ಡು ತೊಗೊಂಡ್ರ?
ಏನು?
ಏನಿಲ್ಲ, ಫ್ರೀ ಇಚ್ನ್ಯಾಗ.
ಹಾಂ.
ಏನು ಆಪ್ರೇಷನ್ ಐತೇನು ರೀ?
ಹಾಂ, ಇಲ್ಲ.
ಏನು ಮಾಡ್ತಾರಂತ?
ಇಲ್ಲ ರೀ, ಅವರು ಮಲ್ಲಮ್ ಕೊಟ್ಟಾರ.
ಮಲಮ್ ಕೊಟ್ಟಾರೇನು ರೀ? ಆಯ್ತು.
ನಮಸ್ಕಾರ ಎಲ್ರಿಗೂ. ಜಯಪ್ರಿಯಾ ಹಾಸ್ಪಿಟಲ್ನಿಂದ ಜೈ ಭೀಮದವರು ಬಡ ಜನರಿಗಾಗಿ ಅಂತನ ಇದು ಕಣ್ಣಿನ ತಪಾಸಣೆಯನ್ನ ಇಟ್ಕೊಂಡಾರ. ಒಂದು ಕಣ್ಣಿನ ತಪಾಸಣೆಯನ್ನ ಮಾಡ್ಕೊಳಕ್ ಹೋಗ್ಬೇಕಾತಂದ್ರ 1000 2000 ರೂಪಾಯಿಯನ್ನ ಕೊಡ್ಬೇಕಾಕೇತಿ. ಅಲ್ಲಿ ಎಂಟ್ರೆನ್ಸಿಗನ 200 ರೂಪಾಯಿ ಫೀಯನ್ನ ಕೊಟ್ಟು ಚೀಟಿಯನ್ನ ತೆಗಿಸ್ಕೋಬೇಕಾಕೇತಿ. ಆನಂತರ ಡಾಕ್ಟರ್ ಹತ್ರ ಹೋದ್ರೆ ತೋರಿಸ್ಕೊಳ್ಳೋದಕ್ಕೆ ಅಂತಿಕೊಂಡೇಳಿ 1000 2000 ರೂಪಾಯಿಯನ್ನ ಕೊಡ್ಬೇಕಾಕೇತಿ. ಆನಂತರ ಆಪರೇಷನ್ನು ಅಂತಿಕೊಂಡೇಳಂದ್ರ ಒಂದು 25-50 ಸಾವಿರದವರೆಗೂ ಖರ್ಚಾಕೇತಿ. ಅದು ಎಲ್ಲ ಖರ್ಚನ್ನ ಬಡ ಜನರಿಗೆ ಉಳಿಲಿ ಅಂತಿಕೊಂಡು ಹೇಳಿ ಈ ಜೈ ಭೀಮ ಸಂಘಟನೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಬಡ ಜನರಿದಾರೋ, ಆಸ್ಪತ್ರೆಗೆ ಹೋಗೋದಕ್ಕೆ ಆಗದೆ ಇರುವಂತ ಜನ ಎಲ್ಲಿದಾರೋ ಅಲ್ಲೇ ಅದನ್ನ ಹುಡ್ಕೊಂಡು ಹೋಗಿ ಅವ್ರ ಏನ್ ಮಾಡ್ತಾ ಇದಾರೆ, ಬಡ ಜನರಿಗೆ ಅನುಕೂಲ ಆಗ್ಲಿ ಅಂತಿಕೊಂಡು ಹೇಳಿ ಈ ಕಣ್ಣಿನ ತಪಾಸಣೆಯನ್ನ ಇಟ್ಕೊಂಡು ಅವ್ರಿಗೆಲ್ಲ ಅನುಕೂಲ ಆಗ್ಲಿ. ಆ ಕಣ್ಣಿನ ತಪಾಸಣೆಯನ್ನ ಚೆಕ್ ಮಾಡಿದ ನಂತರ ಆ ಕಣ್ಣಿನಲ್ಲಿ ಯಾವುದೇ ರೀತಿಯ ದೋಷಗಳೇನಾದ್ರೂ ಇತ್ತಂದ್ರ ಆ ದೋಷವನ್ನ ತೋರಿಸ್ಕೊಳ್ಳೋದ್ರ ಸಲುವಾಗಿ ಆಸ್ಪತ್ರೆಗೆ ಹೋದ್ರ ಅಲ್ಲಿ ಎಲ್ಲಾ ಚಿಕಿತ್ಸೆಯನ್ನ ಫ್ರೀಯಾಗಿ ಮಾಡ್ತಾರ. ಆಪರೇಷನ್ ಏನಾದ್ರೂ ಇತ್ತು ಅಂತಂದ್ರ ಅದ್ರದ್ದು ಸಹ ದುಡ್ಡು ತಗೊಳ್ದನ ಕಣ್ಣಿನ ಆಪರೇಷನ್ ಅನ್ನ ಮಾಡಿ ಬಡ ಜನರಿಗೆ ದೃಷ್ಟಿಯ ದಾನವನ್ನ ಅವ್ರು ಮಾಡ್ತಾ ಇದ್ದಾರೆ. ಅನಂತರ ಇವ್ರಿಗೆ ಸಹಕಾರ ಕೊಡ್ತಾ ಇರುವಂತಹ ಹಾಸ್ಪಿಟ್ಲು ಜಯಪ್ರಿಯ ಆಸ್ಪತ್ರೆ ಇವ್ರಿಗೆ ಬಹಳಷ್ಟು ಸಹಾಯವನ್ನ ಮಾಡ್ತಾ ಇದೆ. ಇವ್ರು ಬರೀ ಒಂದು ಸಾರಿ ಹೋಗಿ ಹೇಳಿದ್ರೆ ಸಾಕು, ಇಲ್ಲ ಹೇಳ್ರಿ ಸರ್ ಎಲ್ಲಿದೆ, ಯಾವ ಸ್ಥಳದಲ್ಲಿದೆ, ನಾವು ಬರ್ತೇವಿ, ಬಂದು ನಾವು ಅನುಕೂಲ ಮಾಡ್ಕೊಡ್ತೀವಿ, ನಾವು ಇರೋದು ಸಹ ಬಡ ಜನರ ಸೇವೆ ಮಾಡಿದ್ರ ಸಲುವಾಗಿನ ನಾವಿದ್ದೇವಿ, ನೀವ್ ಯಾವಾಗ ಕರಿತೀರಿ, ಎಲ್ಲಿ ಕರಿತೀರಿ, ನಾವು ಅಲ್ಲಿ ಬರ್ತೀವಿ ಅಂತ ತಿಳ್ಕೊಂಡು ಹೇಳಿ ಅಷ್ಟೊಂದು ಸಹಕಾರವನ್ನ ಕೊಟ್ಟು ಆಸ್ಪತ್ರೆಯವರು ಸಹ ಇವ್ರಿಗೆ ಅಷ್ಟೇ ಸಹಕಾರ ಕೊಡ್ತಾರ. ಬರೀ ಇದು ಕಣ್ಣಿನ ಚಿಕಿತ್ಸೆ ಒಂದೇ ಅಲ್ಲದನ ಮನುಷ್ಯನಿಗೆ ಹಲವಾರು ದೊಡ್ಡ ದೊಡ್ಡ ರೋಗಗಳು ಬರ್ತಿರ್ತಾವು. ಕ್ಯಾನ್ಸರ್ ಅಂತ, ಹೃದಯ ರೋಗ ಅಂತ, ಈ ತರದ ಅನೇಕ ರೋಗಗಳು ಬಂದಾಗ ಆ ರೋಗಗಳನ್ನ ತೋರಿಸ್ಕೊಳ್ಳೋದಕ್ಕೆ ಹೋಗ್ಬೇಕಾದ್ರೂ ಲಕ್ಷ 2 ಲಕ್ಷದವರೆಗೂ ಜನ ದುಡ್ಡನ್ನ ಹಾಕ್ಬೇಕಾಕೇತಿ. ಅದಕ್ಕಾಗಿ ಆ ತರದ ವ್ಯವಸ್ಥೆಯನ್ನು ನಾ ಜೈ ಭೀಮರಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ. ಆ ತರದ ದೊಡ್ಡ ದೊಡ್ಡ ಚಿಕಿತ್ಸೆಯನ್ನ ಜನರಿಗೆ ಅನುಕೂಲವನ್ನ ಮಾಡಿಕೊಡ್ಬೇಕು ಅಂತಿಕೊಂಡು ಹೇಳಿ ಅವರಲ್ಲಿ ವಿನಂತಿಯನ್ನ ನಾ ಮಾಡ್ಕೋತೀನಿ. ಅನಂತರ ಇಲ್ಲಿ ಬಹಳಷ್ಟು ಜನ ಬಡವರಿದಾರ. ಒಂದು ದಿವಸದಲ್ಲಿ 400 ಅಥವಾ 700 300 ದುಡ್ಕೊಂಡು ತಮ್ಮ ಬದುಕನ್ನ ನಡೆಸ್ತಾ ಇರುವಂತ ಜನ ಅದಾರ. ಆಸ್ಪತ್ರೆಗೆ ಹೋಗಿ ಬಹಳಷ್ಟು ದುಡ್ಡನ್ನ ಕೊಟ್ಟು ಚಿಕಿತ್ಸೆಯನ್ನ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಆಗ್ತಾ ಇರೋದಿಲ್ಲ. ಆದ್ರ ಆ ತರದ ಸಮಸ್ಯೆ ಅವ್ರಿಗೆ ಆಗ್ಬಾರ್ದು ಅಂತಿಕೊಂಡು ಹೇಳಿ ಜೈ ಭೀಮ್ದವ್ರು ಏನ್ ಮಾಡ್ತಾ ಇದಾರೆ, ಈ ತರದ ಸಂಘ ಜಾಗವನ್ನ ನೋಡ್ಕೊಂಡು ಎಲ್ಲೆಲ್ಲಿ ಬಡ ಜನರದಾರ ಅಲ್ಲೆಲ್ಲ ಹೋಗಿ ಅವ್ರು ಬಡ ಜನರಿಗೆ ಸಹಾಯವನ್ನ ಮಾಡ್ತಾರ. ಈ ಆಂಜನೇಯನಲ್ಲಿ ನಾವೊಂದು ವಿನಂತಿಯನ್ನ ಮಾಡ್ಕೋತೀನಿ, ಆ ಆಂಜನೇಯ ಅವ್ರಿಗೆ ಇನ್ನೂ ಹೆಚ್ಚಿನ ಸಹಾಯ ಸಹಕಾರವನ್ನು ಕೊಟ್ಟು ಈ ತರದ ಅನೇಕ ಕೆಲಸಗಳನ್ನ ಮಾಡೋದಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಲಿ ಅಂತಿಕೊಂಡೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀನಿ. ಆನಂತರ ಈ ಜೈ ಭೀಮ ಸಂಘಟನೆ ಇನ್ನೂ ಹೆಚ್ಚಾಗಿ ದೊಡ್ಡದಾಗಿ ಬೆಳಿಲಿ, ಇಲ್ಲಿರುವಂತ ಎಲ್ಲಾ ಯುವಕರು ಪ್ರೋತ್ಸಾಹವನ್ನ ಆ ದೇವರವ್ರಿಗೆ ಕೊಡ್ಲಿ. ಇದು ಒಂದೇ ಕೆಲಸ ಅಲ್ಲ, ಧರ್ಮದ ಕೆಲಸ ಆಗ್ಲಿ, ಜನರ ಜಾಗೃತಿಯ ಕೆಲಸವನ್ನಾಗ್ಲಿ, ಅದನ್ನೆಲ್ಲ ಮಾಡೋದಕ್ಕ ಅವ್ರಿಗೆ ಅನುಕೂಲ ಆಗ್ಲಿ ಅಂತಿಕೊಂಡು ಹೇಳಿ ನಾನು ಅವರಲ್ಲಿ ಕಳಕಳಿಯಾಗಿ ವಿನಂತಿಯನ್ನ ಮಾಡ್ಕೋತೀನಿ. ದೇವರಲ್ಲೂ ಸಹ ನಾನು ಅದೇ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡ್ಕೋತೀನಿ. ಧನ್ಯವಾದ.
ಸೇನಾ ಸಂಘಟನೆಯಿಂದ ಏನು ಮಾಡ್ತಾ ಇದ್ದೀರಲ್ಲ, ಇದು ಭಾಳ ಚಲೋ ಒಳ್ಳೆ ಕೆಲಸ ಆಗಿದೆ ರೀ. ಮತ್ತು ನಮ್ಮ ಜನಕ್ಕೆ ಆಪರೇಷನ್ ಏನು ಉಚಿತವಾಗಿ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಕಾರಣಕ್ಕೆ 7 ಜನಕ್ಕೆ ಉಚಿತವಾಗಿ ಆಪರೇಷನ್ ಮಾಡ್ತಾ ಇದ್ದಾರೆ. ಅದು ಭಾಳ ಒಳ್ಳೆ ಕೆಲಸ ಮತ್ತು ದೊಡ್ಡ ಕೆಲಸ. ಜೈ ಭೀಮ್ ಸೇನ್ ಸಂಘಟನೆ ಒಳಗೆ.
ಸರ್ ನಿಮ್ಮ ಇದು ಹೇಳಿ ಸರ್, ನಿಮ್ಮ ಪರಿಚಯ ಮಾಡಿಸ್ಕೊಡಿ ಸರ್ ನೀವು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಕಾನನ್ ಅಂತ ಹೇಳಿ.
ಸರ್, ನೀವು ಇಷ್ಟಕ್ಕೊಂದು ಹುಬ್ಬಳ್ಳಿಯಲ್ಲಿ ಇಷ್ಟಕ್ಕೊಂದು ಎಲ್ಲ ಮಾಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲೂ ಬರ್ತಾ ಇದೆ, ಜೈ ಭೀಮ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತೇಳಿ. ಈ Shiv Shankar colony ನಿಮ್ಗೆ ಹೇಗೆ ಟಾರ್ಗೆಟ್ ಆಯಿತು ಸರ್, ಇಲ್ಲೇ ಮಾಡ್ಬೇಕಂತ ಯಾಕೆ?
ಇಲ್ಲೇ ಇರುವಂತ ಎಲ್ಲ ಬಡವ್ರ ಜನಕ್ಕೆ ಭಾಳ ಮಂದಿ ನಮ್ಮ ಕಡೆ ಬಂದು ಹೇಳ್ತಾ ಇದ್ರು, ಇಲ್ಲ ಈ ರೀತಿ ಆಪರೇಷನ್ ಇದೆ, ನಮಗೆ ಆಪರೇಷನ್ ಮಾಡಿಸ್ಕೊಳಕ್ ನಮ್ಮ ಕಡೆ ಹಣ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಅದು ನಮ್ಮ ಕಡೆ ಬಂದಾಗೆಲ್ಲ ನಾವು ಕೆಲವೊಬ್ರಿಗೆ ಮಾಡಿಸಿದ್ದೇವೆ. ಜಯಪ್ರಿಯ ಹಾಸ್ಪಿಟಲ್ ಮಟಾನು ಕಳಿಸಿ ಫ್ರೀ ಚೆಕಪ್ ಎಲ್ಲ ಮಾಡಿಸಿ ನಾವು ನಮ್ಮ ಲೆಟರ್ ಮುಖಾಂತರ ನಾವು ಮಾಡಿಸಿದ್ದೇವೆ. ಆದರೆ ಈಗ ನಾವು ಭಾಳ ಜನ ಬಂದಿದ್ದಕ್ಕೆ ನಾವು ಈಗ ಒಂದು ಕ್ಯಾಂಪ್ ಇಲ್ಲಿ ಇಟ್ಕೋಬೇಕಂತ ಹೇಳಿ ಇಟ್ಕೊಂಡಿದ್ದಕ್ಕೆ ಕಾರಣ ಬೇರೆ ಬೇರೆ ವಸ್ತಿ ಒಳಗೆಲ್ಲ ನಾವು ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮದ ಹಿಂದೂ ಎಲ್ಲ ಕಾರ್ಯಕ್ರಮ. ಅಲ್ಲೆಲ್ಲ ನಮಗೆ ಜನರ ಪ್ರತಿಕ್ರಿಯೆ ಎಲ್ಲ ನಾವು ನೋಡ್ಕೊಂಡು ಇಲ್ಲೇನು ಭಾಳ ಮಂದಿ ಬರೋ ಸಲುವಾಗಿ Shiv Shankar colony ಒಳಗೂ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಹನುಮಾನ್ ಜಯಂತಿ ಪ್ರಯುಕ್ತನೂ ಈ ಕಾರ್ಯಕ್ರಮ ಇಟ್ಕೊಂಡಿದ್ರಿ ಇಲ್ಲೇ. ಅದು ಹನುಮಾನ್ ಜಯಂತಿ ಪ್ರಯುಕ್ತವಾಗಿ ಇಟ್ಕೊಂಡಿದ್ದ ಕಾರಣ ಇವತ್ತು ಎಲ್ಲ ಜನ 75 ಜನ ಇವತ್ತು ಬಂದ ಟ್ರೀಟ್ಮೆಂಟ್ ತಗೊಂಡ 7 ಮಂದಿಗೆ ಆಪರೇಷನ್ ಏನು ಮಾಡ್ತಾ ಇದಾರಲ್ಲ, ಜಯಪ್ರಿಯ ಹಾಸ್ಪಿಟಲ್ ಮತ್ತು ಜೈ ಭೀಮ್ ಯುವಕರ ಸಂಘ ವತಿಲಿ ಅಂತ ಇವತ್ತು ಆಪರೇಷನ್ ಅವ್ರಿಗೆಲ್ಲ ಹೇಳಿದ್ದೇವೆ. ಇವತ್ತೇ ಎಲ್ಲ ಆಪರೇಷನ್ ಮಾಡುವ ಏರ್ಪಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಯಾರೂ ಇರಲಿ ನಮ್ಮ ಕಡೆ ಏನಾರು ಬಂದು ಹೇಳಿದ್ರ ಅಂದ್ರೆ ಮತ್ತು ಬೇರೆ ಬೇರೆ ವಸ್ತಿ ಒಳಗೆಲ್ಲ ನಮ್ಮ ಕಡೆ ಈಗ ಬರಾಕ್ ಕುಂತೇವ್ರಿ. ಈಗ ಇಲ್ಲ ನಮ್ಮ ಕಡೆನೂ ಈ ರೀತಿ ಒಂದು ಕಾರ್ಯಕ್ರಮ ಇಟ್ಕೋರಿ ಅಂತ ಹೇಳ್ತಾ ಇದ್ದಾರೆ ಜೈ ಭೀಮ್ ಯುವಕರ ಸಂಘದ ಕಡೆಗೆ. ಅದನ್ನು ಅಲ್ಲೆಲ್ಲ ಗುರುತಿಸಿ ನಾವು ಮುಂದಿನ ದಿನಗಳಲ್ಲಿ ಅಲ್ಲೇನೂ ಕೂಡ ನಾವು ಮಾಡ್ತೇವೆ. ಮತ್ತು ಎಲ್ಲೇ ಯಾವ ಏರಿಯಾದೊಳಗೆ ಬರಲ್ಲ ಅವ್ರು ಸ್ವಲ್ಪ ನಮಗೆ ಸಂಪರ್ಕನ ಮಾಡಿದ್ರ ಅಂದ್ರೆ ನಾವು ಜಯಪ್ರಿಯ ಹಾಸ್ಪಿಟಲ್ದವ್ರಿಗೆ ತೊಗೊಂಡು ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಏರಿಯಾದೊಳಗೂ ಮಾಡ್ತೀವಿ ಅಂತ ಹೇಳಿ ನಾವು ಇದು ಮಾಡ್ತೇವೆ ರೀ. ಇದ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇವರು ಸಿಗತ್ತೆ ನಿಮಗೆ.
ಈಗ ನಿಮ್ಮ ಆಫೀಸಿಗೆ ಬರ್ಬೇಕಂತ ಹೇಳಿದ್ರೆ ಆಫೀಸ್ ಎಲ್ಲಿದೆ ಸರ್, ಎಲ್ಲಿ ಇದು ಮಾಡ್ಕೊಂಡು ಇಲ್ಲಿ?
ಆಫೀಸ್ ಆನಂದ್ ನಗರ ಸರ್ಕಲ್ ಕಡೆ ಇದೆ. ಅಣ್ಣಾನಗರ್ ಸರ್ಕಲಿಗೆ ಬಂದ್ರೆ ಅಂದರೆ ಅಲ್ಲಿ ನೀರಿನ ಟ್ಯಾಂಕ್ ಕಡೆ ಬಂದು ಕೇಳಿದ್ರಂದ್ರೆ ಅಲ್ಲಿ ಯಾರಾದರೂ ಹೇಳ್ತಾರೆ.
ಈಗ ನೀವು ವಿಸಿಟ್ ನಿಮ್ಮ ಆಫೀಸಿಗೆ ವಿಸಿಟ್ ಮಾಡಿ ಈಗ ಸಹಾಯ ಪಡಿಬೇಕಂತ ಹೇಳಿದ್ರೆ ಬಡವ್ರಿಗೆ ಯಾವ ಥರ ಸಹಾಯ ಪಡಿಬೋದು?
ಬಡವರಿಗೆ 1 ರೂಪಾಯಿನೂ ದುಡ್ಡು ಹಾಕಕ್ಕೆ ಕೊಡಂಗಿಲ್ಲ ರೀ, ಎಲ್ಲ ಸಂಘಟನೆ ನೋಡ್ಕೊಳತ್ತ.
ಹೌದಾ ಸರ್?
ಆ ರೀತಿ ವ್ಯವಸ್ಥೆ ಇದೆ ಸಂಘಟನೆ ಒಳಗೆ. ಮತ್ತು ಭಾಳ ಮಂದಿಗೂ ಇದು ಕಣ್ಣಿಂದಷ್ಟೇ ಅಲ್ಲ, ಮತ್ತು ಬೇರೆ ಬೇರೆ ಚಿಕಿತ್ಸೆನೂ ನಾವು ಕೊಡಿಸ್ತಾ ಇದ್ದೇವೆ. ಕೆಲವೊಂದು ಆಪ್ರೇಷನ್, ದೊಡ್ಡ ದೊಡ್ಡ ಆಪ್ರೇಷನ್ ಇದ್ದರು, ಪ್ಯಾಂಕ್ರೀಸ್ ಎಲ್ಲ ಇದ್ರೂ ಕೂಡ ನಮ್ಮ ಕಡೆ ಇದು ಮಾಡಿದ್ರೆ ಅಂದ್ರೆ ನಾವು ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ತೇವೆ. ಹಾರ್ಟ್ ಆಪ್ರೇಷನ್ ಆಗಿರ್ಬೋದು, ಯಾವುದೋ ಆಪ್ರೇಷನ್ ಆಗಿರ್ಬೋದು, ಅವರಿಗೆಲ್ಲ ಬಡವರಿಗೆ ಮಾತ್ರ ಜೈ ಭೀಮ್ ಯುವಕರ ಸಂಘ ಅವರು ಬೆನ್ನೆಲುಬಾಗಿ ನಿಂದಿರುತ್ತೆ ಅಂತ ನಾ ಹೇಳ್ತೀನಿ.
ಈಗ ಸರ, ಒಂದು ಮಾಧ್ಯಮಲಿಂದ ಒಂದು ಪ್ರಶ್ನೆ ನಿಮ್ಗೆ ಕೇಳ್ತಾ ಇದ್ದೀವಿ. ಈಗ ಎಲ್ಲ ಸಂಘಟನೆಯವರು ಎಲ್ಲರೂ ಸೇರಿಕೊಂಡು ರಾಜಕೀಯದಲ್ಲಿ ಚುನಾವಣೆ ಪ್ರಚಾರದಲ್ಲಿ ಅದರಲ್ಲಿ ನಿಂತಿದ್ದಾರೆ. ತಾವೇ ಸಮಾಜ ಸೇವಾದಲ್ಲಿ ನಿಂದಿರೋದು, ಅದ ಕಾರಣ ಹೇಗೆ ಸರ್? ಎಲ್ಲ ನೀವು ಅದನ್ನೆಲ್ಲ ಬಿಟ್ಟು ಇದು ಮಾಡ್ತಾ ಇದ್ದೀರಿ.
ರಾಜಕೀಯ ಬರೀ ತೋರಿಕೆ ಅಷ್ಟೇ. ರಾಜಕೀಯ ಅದು ಬೇರೆ, ಇದು ಸೇವೆನೇ ಬೇರೆ. ಈಗ ಸೇವೆ ಅಂತೇಳಿ ಬಂತಂದರೆ ನಾವು ವರ್ಷಾನುಗಟ್ಲೆ ನಾವು ಇದೇ ಸೇವೆ ಒಳಗಿರುತ್ತೆ. ಇವ್ರು ರಾಜಕೀಯ ಬಂದಾಗ ಮಾತ್ರ ಇವ್ರು ಬರ್ತಾರೆ, ರಾಜಕೀಯ ಮುಖ ತೋರಿಸಿ ಮತ್ತೆ ಹೋಗಿ ನಾವು ಅವ್ರ ಕಾಲು ಮುಗಿಬೇಕಂತ ಮಾಡ್ಕೊಳ್ಳೋ ರೀತಿ ರಾಜಕೀಯ ಇರುತ್ತೆ. ಅದಕ್ಕೆ ನಾವು ರಾಜಕೀಯ ಬಿಟ್ಟು ನಾವು ಬರೀ ಸಂಘಟನೆ ಸೈಡ್ಲಿ ಅಂತ ನಾವು ಈಗ ಇವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಬಡವರ ಸೇವೆ ಅಂತೇಳಿ ನಾವು ಇಲ್ಲಿದ್ದೀವಿ. ಇನ್ನೂ ಭಾಳ ಅಂಧ ಮಕ್ಕಳ ಶಾಲೆಗೆ ಗೀಲಿಗೆಲ್ಲ ನಾವು ವಿಸಿಟ್ ಕೊಡ್ತಾ ಇದ್ದೇವೆ ಈ ಸಂಘಟನೆಲಿಂತ. ಹಾಗಾಗಿ ಈ ಸಂಘಟನೆ ಮುಂದಿನ ದಿನಗಳಲ್ಲಿ ಇನ್ನೂ ಭಾಳ ಕಾರ್ಯ ಮಾಡುವುದಿದೆ. ಏನೋ ಸಮಸ್ಯೆ ಆಗಿರಲಿ, ಜೈ ಭೀಮ್ ಯುವಕರ ಸಂಘಟನೆಗೆ ಭೇಟಿಯಾದರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರುತ್ತೆ.